ನೀವು ನೆನಪಿಟ್ಕೋರಿ, ಖರೆ ಖರೆ ಚಂದ್ರಮನಂತ ಮಕ್ಕಳಾಗವ್ರು ಇದ್ರಂದ್ರ, ನೀವು ವಯಸ್ಸಿಗೆ ಬಂದ ಮೇಲೆ, ನಿಮಗೆ ಮದುವೆ ಆದ್ಮೇಲೆ ಒಂದು ವೇಳೆ ನಿಮ್ಮ ಹೆಂಡತಿ ನಿಮ್ಮ ಅವ್ವನ ಬಿಟ್ಟು ಹೊರಗೆ ಹಾಕು, ನಿಮ್ಮ ಅವ್ವಾಗ ಬ್ಯಾರೆ ಮನಿ ಮಾಡಿಡು, ನಿಮ್ಮ ಅವ್ವಾಗ ಬ್ಯಾರೆ ಮನ್ಯಾಗಿಡು, ನಾವು ಬ್ಯಾರೆ ಆಗುನು ಅಂತ ಹೇಳಿ ನಿಮ್ಮ ಹೆಂಡತಿ ಎಲ್ಲಾರು ನಿಮಗೆ ಹೇಳಿ ಅಂದ್ರೆ ಶರದ್ನಿತ್ತ ಕಪಾಳಿಗೆ ಬಂದು ಬಿಟ್ಟು ನಾಲ್ಕು ದಿನ ಎದ್ದಿರ್ಬಾರ್ದು. ಯಾವಾಗ ಮನಿ ಹೊಡಿತಾವ, ಯಾವಾಗ ಅಣ್ಣತಮ್ಮರು ಬ್ಯಾರೆ ಅಕ್ಕಾರ ಅಂದ್ರ ಮದುವೆ ಆಗುತಕ ಎರಡು ರಾಮಚಂದ್ರ ಹಂಗಿರ್ತಾವ, ಎರಡು ಲವಕುಶ ಇದ್ದಂಗಿರ್ತಾವ, ರಾಮ ಲಕ್ಷ್ಮಣ ಇದ್ದಂಗಿರ್ತಾವ. ಯಾವಾಗ ಒಂದು ಬಂದು ಹೆಂಡತಿ ಒಂದಕ್ಕೆ ಹೆಂಡತಿ ಗಂಟು ಬೀಳ್ತೈತೋ ಅವಾಗ ಎರಡು ದುಶ್ಮನ್ ಆಕಾವ. ಎಲ್ಲರೂ ಹಂಗಿರಂಗಿಲ್ಲ, ಆದ್ರ ಕೆಲವರು ಮೂರ್ಖರಿಂದ ಹಿಂಗ ನಾವು ಜಗತ್ತಿನೊಳಗೆ ನೋಡಕತ್ತೀವಿ. ಒಂದ್ ವೇಳೆ ನಿಮ್ಮೆಲ್ಲರಿಗೂ ಮುನ್ನೂರು ಜನ ಅದೇರಿ ನೀವು, ಮುಂದೆ ಮದುವೆ ಆದ ಬಳಿಕ ಈ ಒಂದು ನಿರ್ಧಾರ ಗಟ್ಟಿ ತಗೋರಿ. ನಿಮ್ಮ ನಿಮ್ಮ ಹೆಂಡತಿಗಳು ನಾವು ಮನಿ ಬ್ಯಾರೆ ಮಾಡೋಣ್ರಿ, ನನಗೆ ಇದು ಚಲೋ ಅನಿಸೋತು, ಬ್ಯಾರೆ ಮನ್ಯಾಗಿರೋನು, ಬಾಡಿಗೆ ಮನ್ಯಾಗಿರೋನು, ಬೇರೆ ಸಿಟ್ಯಾಗ ಹೋಗಿರೋನು ಅಂದ್ರೆ ಸರ್ದಿಟ್ಟು ಒಂದು ಗೆಬ್ಬಿಗೆ ಹೊಡಿದು.